ನಮಸ್ಕಾರ. ಕಲ್ಕತ್ತಾದಿಂದ ಒಬ್ಬರು ಫೋನ್ ಮಾಡಿದರು. ತನ್ನ ಮಗಳು ಯಾರೋ ಒಬ್ಬರನ್ನ ಇಷ್ಟಪಟ್ಟು ಮದುವೆ ಆದ್ರಂತೆ. ಮದುವೆ ಆಗಿದ್ದ ಸ್ವಲ್ಪ ದಿವಸಗಳ ಕಾಲ ತುಂಬ ಚೆನ್ನಾಗಿದ್ರಂತೆ. ಅದಾದ ನಂತರ ಇದ್ದಕ್ಕಿದ್ದಂಗೆ ಆಕೆಯ ಆರೋಗ್ಯ ಹದಗೆಡ್ತಾ ಬಂತಂತೆ. ಅದಾದಮೇಲೆ 3 ಬಾರಿನೂ ಕೂಡ ಅಬರ್ಷನ್ ಆಯ್ತಂತೆ. ಅಬರ್ಷನ್ ಆಗುವಂತಹ ಸಮಯದಲ್ಲೂ ಕೂಡ ಅಷ್ಟೇ ಅವಳ ಆರೋಗ್ಯದ ಸ್ಥಿತಿಗತಿಗಳು ತುಂಬಾ ವೇರಿಯೇಷನ್ ಆಗ್ತಾ ಇತ್ತಂತೆ. ಮತ್ತು ಅದ್ರ ಜೊತೆಯಲ್ಲಿ ಆಕೆಗೆ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಎದುರಾಗ್ತಾ ಹೋಗಿತ್ತು. ಬಾಣಂತನ ಸನ್ನೆ ಅಂತೇಳಿ ಕರೀತಾರಲ್ಲ ಮೇಡಮ್, ಆ ಥರನೂ ಕೂಡ ಆಗೋಗ್ಬಿಡ್ತು ನನ್ನ ಮಗಳಿಗೆ. ಮತ್ತು ಹೀಗೆ ಕೆಲವು ಕಡೆಯಲ್ಲೆಲ್ಲ ವಿಚಾರಿಸಿದಾಗ ಈಕೆಗೆ ಕೈಮದ್ದು ಆಗಿದೆ ಅಂತೇಳಿ ಹೇಳಿದ್ರು. ಹಾಗಾಗಿ ಕೈಮದ್ದನ್ನು ತೆಗ್ಸೋದೋ ಬೇಡೋ ಅಂತೇಳಿ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಮಾಡಬಹುದಾ? ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, 2 ಸಾರಿ 3 ಸಾರಿನೂ ಕೂಡ ಅಬರ್ಷನ್ ಆಯಿತು ಆಕೆಗೆ. ಇದಕ್ಕೆ ಮೂಲ ಕಾರಣ ಏನು? ಮದ್ದಿನ ಒಂದು ಸಮಸ್ಯೆನ ಅಥವಾ ಬೇರೆ ಅವಳಿಗೆ ದೈಹಿಕವಾಗಿ ಬಂದಿದೆಯಾ ಅಂತ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡ್ರು. ನೋಡಿ, ನಾವು ಒಂದನ್ನೇ ಯಾವಾಗ್ಲೂ ಕೂಡ ಕೈಮದ್ದೇ ಆಗಿದೆ ಅಂತೇಳಿ ಥಿಂಕ್ ಮಾಡಬಾರ್ದು, ಅಥವಾ ಹಾಸ್ಪಿಟ್ಲದೇ ಪ್ರಾಬ್ಲಮ್ ಅಂತೇಳಿ ಥಿಂಕ್ ಮಾಡಬಾರ್ದು. ನೋಡಿ, ಆಕೆಗೆ ಅಕಸ್ಮಾತ್ ಕೈಮದ್ದು ಆಗಿದ್ರೂ ಕೂಡ ಆಗಿರಬಹುದು. ಆಗಿದ್ದಂತಹ ಸಂದರ್ಭದಲ್ಲಿ ದೈಹಿಕವಾಗಿ ವ್ಯತ್ಯಾಸನೂ ಕೂಡ ಆಗಿ ಈ ಥರದ ಒಂದು ಸಮಸ್ಯೆ ಆಗಿರ್ಬೋದು. ಇನ್ನು ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಅವಳ ದೈಹಿಕ ಆರೋಗ್ಯದಲ್ಲಿ ಏನಾದ್ರೂ ಬದಲಾವಣೆ ಆದಾಗ್ಲೂ ಕೂಡ ಈ ಥರ ಆಗುತ್ತೆ, ಅಬರ್ಷನ್ ಆಗುವಂಥದ್ದು. ಮತ್ತು ಇನ್ನೊಂದು ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ಸರ್ವೇ ಸಾಮಾನ್ಯವಾಗಿ ಎಲ್ಲರನ್ನೂ ಕೂಡ ನಂಬುವಂಥ ವಿಷಯನೇ ಇದು. ಯಾರಿಗಾದ್ರೂ ನಾಗದೋಷ ಇದ್ದರೆ, ಈಗ ಅಕಸ್ಮಾತು ಆಕೆ ಏನೂ ಸಮಸ್ಯೆ ಮಾಡಿಲ್ಲ ಹಾವುಗಳಿಗೆ ಅಂದ್ರೂ ಕೂಡ ಪೂರ್ವಿಕರು ಯಾರೋ ಏನೋ ಸಮಸ್ಯೆ ಮಾಡಿರೋ ಅಂಥದ್ದು ಇಷ್ಟು ತಲೆಮಾರು ಅಂತೇಳಿ ಇದು ಬರ್ತಾ ಇರುತ್ತೆ. ಖಂಡಿತವಾಗಿಯೂ ಕೂಡ ಇಂತಹ ಸಮಸ್ಯೆ ಆಗೇ ಆಗುತ್ತೆ. ಯಾವ ರೀತಿ ಸಮಸ್ಯೆ ಏನು ಅಂತೇಳಿ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾವು ತಾಳೆಶಾಸ್ತ್ರದ ಮುಖಾಂತರವಾಗಿ ನೋಡಿ ಚೆಕ್ ಮಾಡಿ ಹೇಳ್ತೀವಿ ನಿಮಗೆ. ಆ ಜಾತಕದಲ್ಲಿ ಏನಾದ್ರೂ ಬೇರೆ ರೀತಿ ಸಮಸ್ಯೆ ಇದೆಯಾ, ಸ್ವಾಭಾವಿಕವಾಗಿ ಬಂದಿದೆಯಾ, ಅಥವಾ ಇನ್ನೇನಾದರೂ ಈಗ ಹೇಳಿದ್ರಲ್ಲ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಥವಾ ಮದ್ದಿಡಿ ಹಾಕಿದ್ದಾರೆ ಅಂತ ಕೆಲವರೆಲ್ಲ ಹೇಳ್ತಿದ್ದಾರಲ್ಲ ಅಂತ ಹೇಳೋದು ಚೆಕ್ ಮಾಡಿದ್ಮೇಲೆ ನಮಗೂ ಕೂಡ ಗೊತ್ತಾಗುವಂಥ ವಿಷಯ. ಯಾವಾಗಲೂ ಕೂಡ ಒಂದೇ ಥರದಲ್ಲಿ ಯೋಚನೆ ಮಾಡಬಾರ್ದು. ಯಾವುದ್ರಲ್ಲಿ ಅಕಸ್ಮಾತ್ ರಿಸಲ್ಟ್ ಬರಲ್ಲ ಅಂತಿರೋ ಅದನ್ನು ಬಿಟ್ಟು ನಾವು ಬೇರೆ ಒಂದು ದಾರಿನ ನೋಡಬೇಕಾಗುತ್ತೆ. ಖಂಡಿತವಾಗಿಯೂ ಅಷ್ಟೇ, ಸರ್ಪದೋಷ ಇದ್ದಾಗ್ಲೂ ಕೂಡ ಕೆಲವರಿಗೆ ಅಬರ್ಷನ್ ಆಗುತ್ತೆ, ಮದುವೆ ಆಗೋದಿಲ್ಲ, ಮದುವೆ ಆದರೂ ಸಿಕ್ಕಾಪಟ್ಟೆ ಜಗಳ ಆಡೋವಂಥದ್ದು, ಈ ಥರದ್ದು ಒಂದು ಸಮಸ್ಯೆ ಬರುವಂಥ ಚಾನ್ಸಸ್ ಇರುತ್ತೆ. ಎಲ್ಲ ರೀತಿಯೂ ಕೂಡ ನಾವು ಥಿಂಕ್ ಮಾಡಿ ನೋಡಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.